ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಹಾವೇರಿ ಜಿಲ್ಲೆಯಲ್ಲಿ ಡಿಜೆ ಬ್ಯಾನ್ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಯವರು ಆದೇಶವನ್ನ ಹೊರಡಿಸಿದ್ದು, ಆದೇಶ ಪ್ರತಿಯನ್ನ ನಾವು ಸ್ವಾಗತಿಸುತ್ತೇವೆ ಎಂದು ಹಾವೇರಿ ಜಿಲ್ಲೆಯಲ್ಲಿ ವಕ್ಫ್ ಮಂಡಳಿಯ ಅಧ್ಯಕ್ಷರು ನಾಸರ್ ಖಾನ್ ಪಠಾಣ್ ಹಾಗೂ ಸುನೀಲ್ ಜಮಾದಾರ, ಮಾಜಿ ನಗರಸಭಾ ಸದಸ್ಯರು ಸಣ್ಣ ಮೌಲಾ ಸಾಬ್, ಮೆಹಬೂಬ ಸಾಬ್ ಮಾತನಾಡಿ, ಈದ್ ಮಿಲಾದ್ ಶಾಂತಿ ರೀತಿಯಲ್ಲಿ ಆಚರಿಸಿ ಎಂದು ಹಾವೇರಿ ಜಿಲ್ಲೆಯ ಎಲ್ಲ ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರ ಸದಸ್ಯರಿಗೆ, ದರ್ಗಾ ಕಮಿಟಿ ಮತ್ತು ಮಸೀದಿ ಕಮಿಟಿಯವರಿಗೆ, ಮುಸ್ಲಿಂ ಸಂಘ ಸಂಸ್ಥೆ ಮತ್ತು ಮುಸ್ಲಿಂ ಯುವಕರಿಗೆ ಮನವಿ ಮಾಡಿದ್ದಾರೆ. ಹಾವೇರಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಅಸ್ಸಲಾಮು ಅಲೈಕುಂ. ನಾನು ನಾಸರ್ ಖಾನ್ ಇಮಾಮ್ ಜಾಫರ್ ಖಾನ್ ಪಠಾಣ್, ಅಧ್ಯಕ್ಷರು, ಹಾವೇರಿ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ. ಮೊದಲನೇದಾಗಿ ಎಲ್ಲರಿಗೂ ಮುಂಚಿತವಾಗಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನ ಕೋರುತ್ತಾ, ಕರ್ನಾಟಕ ಜನತೆ ಅತಿ ಶಾಂತ ರೀತಿಯಿಂದ ಪ್ರತಿಯೊಂದು ಹಂತದಲ್ಲಿಯೂ ಎಲ್ಲ ಹಬ್ಬಗಳನ್ನ ಆಚರಿಸ್ಕೊಂಡು ಬರ್ತಿದ್ದಾರೆ. ಮುಂಬರುವ ಬರುತ್ತಿರುವಂಥ ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬಕ್ಕೆ ಸರ್ಕಾರವು ತನ್ನ ಕಾನೂನು ಸುವ್ಯವಸ್ಥೆಗಾಗಿ ಹಲವಾರು ರೀತಿಯ ಯೋಜನೆಗಳನ್ನ ಹಾಕ್ಕೊಳ್ತೈತೆ. ಅದರಲ್ಲಿಯೂ ಕೂಡ ಈ ಪ್ರಮುಖವಾಗಿರೋದಂದರೆ ಡಿಜೆ. ಗಣೇಶನ ತರುವಾಗಲಿ, ಗಣೇಶನ ಕಳಿಸುವಾಗಲಿ, ಈದ್ ಮಿಲಾದ್ ಹಬ್ಬನ ಆಚರಣೆ ಮಾಡುವಾಗಲಿ ಡಿಜೆ ಬಳಸೋದು ಈಗ ಸರ್ವೇ ಸಾಮಾನ್ಯ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಈದ್ ಮಿಲಾದ್ ಹಬ್ಬದಲ್ಲಿ ಡಿಜೆ ಬಳಕೆ ಅತಿ ಹೆಚ್ಚಾಗಿರುವುದರಿಂದ ಸರ್ಕಾರವು ಈ ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡೋಕ್ಕೋಸ್ಕರ ಈ ಒಂದು ಡಿಜೆಯನ್ನು ಈ ಒಂದು ಈದ್ ಮಿಲಾದ್ ಹಬ್ಬಕ್ಕೆ ನಿರ್ಬಂಧ ಮಾಡಿರೋದು ಸ್ವಾಗತಾರ್ಹ. ಏಕೆಂದರೆ ಡಿಜೆ ಹಾಕಿ ನಾವು ಹಬ್ಬವನ್ನು ಆಚರಿಸೋದ್ರಿಂದ ಹಲವಾರು ಇದರಿಂದ ನ್ಯೂನತೆಗಳಿದಾವೆ. ಯಾಕೆಂದರೆ ನಮ್ಮ ಕೊನೆಯ ಪೈಗಂಬರವರ ಹುಟ್ಟಿದಬ್ಬ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಅವರ ಒಂದು ಸಂದೇಶಗಳನ್ನು ಇಡೀ ವಿಶ್ವಕ್ಕೆ ಸಾರುತ್ತಾ, ಜನರಲ್ಲಿ ಸಾರುತ್ತಾ ನಾವು ಹೋಗಬೇಕು ಹೊರತು ಅವರ ವಿರುದ್ಧವಾಗಿ ನಾವು ಯಾವುದೇ ಕೆಲಸಗಳನ್ನು ಮಾಡಬಾರ್ದು ಅನ್ನೋದು ನನ್ನ ಅನಿಸಿಕೆ. ಜೊತೆಗೆ ಹಾವೇರಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಹಾವೇರಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ತೆಗೆದುಕೊಂಡಿರೋ ನಿರ್ಧಾರ ಅತಿ ಸಂತೋಷಕರವಾಗಿದೆ. ಇದರಿಂದ ಹಲವಾರು ಕಾರಣಗಳಿದೆ. ಯುವಕರು ತಮ್ಮ ದಾರಿಯನ್ನು ತಪ್ತಾ ಇದ್ದಾರೆ. ಜೊತೆಗೆ ಈ ಒಂದು ಡಿಜೆ ತರೋದ್ರಿಂದ ಅತಿ ಹೆಚ್ಚು ಹಣದ ದುಂದು ವೆಚ್ಚ ಆಗ್ತದೆ. ಆ ಒಂದು ದುಂದು ವೆಚ್ಚವನ್ನು ನಾವು ಕಡಿವಾಣ ಹಾಕಬೇಕಾಗ್ತದೆ. ಈ ಎಲ್ಲ ವಿಚಾರಗಳನ್ನು ವಿಚಾರ ಮಾಡಿದಾಗ ಈ ಒಂದು ಡಿಜೆಯನ್ನು ಬಂದ್ ಮಾಡಿರೋದು ಅತಿ ಸ್ವಾಗತಾರ್ಹ. ಪ್ರವಾದಿ ಮೊಹಮ್ಮದ್ ಪೈಗಂಬರವರ ಹುಟ್ಟುಹಬ್ಬ ಆಗಿರೋದ್ರಿಂದ ಅವರು ಸಾರಿರುವಂತಹ ಸಂದೇಶಗಳನ್ನು, ಇಸ್ಲಾಂ ಧರ್ಮ ಅಂತಂದರೆ ಎಲ್ಲರಲ್ಲಿ ಮನಸ್ಸಲ್ಲಿ ಬೇರೆ ಬೇರೆ ಅನಿಸಿಕೆಗಳಿರುತ್ತೆ. ಆದರೆ ನಮ್ಮ ಇಸ್ಲಾಂ ಧರ್ಮ ಇರೋದು ಶಾಂತಿಯ ಪ್ರತೀಕವಾಗಿದೆ. ಪ್ರಮುಖ ಬೀದಿಗಳಲ್ಲಿ ಅವರ ಸಂದೇಶಗಳನ್ನ ಸಾರುತ್ತಾ ನಾವು ಈದ್ ಮಿಲಾದ್ ಹಬ್ಬವನ್ನು ಆಚರಿಸೋಣ. ಈ ಒಂದು ಡಿಜೆ ಬ್ಯಾನ್ ಮಾಡಿರೋದು, ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಬ್ಯಾನ್ ಮಾಡಿರೋದು ಜಿಲ್ಲಾಧಿಕಾರಿಗಳಿಗೆ, ವರಿಷ್ಠಾಧಿಕಾರಿಗಳಿಗೆ ಸ್ವಾಗತಾರ್ಹ ಅಂತ ನಾನು ಅನಿಸ್ತಾ ಇದ್ದೀನಿ. ಅದನ್ನು 700ರಿಂದ 800 ನಮ್ಮ ವಕ್ಫ್ ಬೋರ್ಡಲ್ಲಿ ಬರುವಂಥ ಸಂಸ್ಥೆಗಳ ಅಧ್ಯಕ್ಷರಾಗಲಿ, ಅಲ್ಲಿ ಕಮಿಟಿಯವರಾಗಲಿ, ಅವರೂ ಕೂಡ ಇದೇ ಸಂದೇಶವನ್ನು ಕಾನೂನಿನ ಚೌಕಟ್ಟಿನಲ್ಲಿ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಬೇಕು ಅನ್ನೋದು ನನ್ನ ಒಂದು ಸಂದೇಶ ಇದೆ. ದಯವಿಟ್ಟು ತಾವು ಕೂಡ ಎಲ್ಲ ಸಂಘ, ಎಲ್ಲ ನಮ್ಮ ಸಮಾಜದ ಪದಾಧಿಕಾರಿಗಳಾಗಲಿ, ಅಧ್ಯಕ್ಷರಾಗಲಿ, ಎಲ್ಲರೂ ಸಿದ್ದಿ ಕಮಿಟಿ ಆಗಲಿ, ದರ್ಗಾ ಕಮಿಟಿ ಆಗಲಿ, ಅಂಜುಮನ್ ಕಮಿಟಿ ಆಗಲಿ, ಮುತುವಲ್ಲಿಸ್ ಎಲ್ಲರಿಗೂ ಕೂಡ ನಾನು ಹೇಳಬಯಸ್ತೇನೆ, ತಾವು ಕೂಡ ಸರ್ಕಾರದ ಒಂದು ಕಟ್ಟಡೆಯ ಮೂಲಕ, ಸರ್ಕಾರ ಒಂದು ಕಾನೂನು ಮಾಡಿರುವಂತಹ ಕಾನೂನುಗಳ ಮೂಲಕ, ಪ್ರವಾದಿ ಮೊಹಮ್ಮದ್ ಪೈಗಂಬರು ಸಾರುವ ಸಂದೇಶದ ಮೂಲಕ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯುವಕರಿಗೂ ಕೂಡ ಅದೇ ದುಂದುವೆಚ್ಚ ಮಾಡಬೇಡ್ರಿ, ಅದರ ಬದಲಿ ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರು ಸಾರಿರುವಂಥ ಸಂದೇಶಗಳನ್ನ ಸಾರ್ರಿ, ಜೊತೆಗೆ ಬಡವ ಬಗ್ಗರಿಗೆ ಹೆಲ್ಪ್ ಮಾಡಿರಿ. ಮತ್ತು ಯಾರು ಮನೆಯಲ್ಲಿ ವಿಧವೆಯರು ಇರ್ತಾರ, ಅನಾಥರಿರ್ತಾರ, ಅವ್ರ ಹೆಣ್ಮಕ್ಳಿಗೆ ಮದುವೆ ಮಾಡುವಂಥ ಕೆಲಸದಲ್ಲಿ ಈ ಒಂದು ದುಡ್ಡನ್ನು ಅವ್ರಿಗೆ ಸಹಕಾರ ಮಾಡಿರಿ. ಇನ್ನೂ ಹಲವಾರು ನಮ್ಮ ಸಮಾಜದ ಕೆಲಸಗಳದಾವ, ಅವುಗಳಿಗೆ ಈ ಒಂದು ರೊಕ್ಕವನ್ನು ವಿನಿಯೋಗ ಮಾಡಿರಿ ಅಂತ ಹೇಳುವ ಮೂಲಕ ನಂತರ ಸಂದೇಶವನ್ನು ಸಾರುತ್ತಾ ನೀವು ಈದ್ ಮಿಲಾದ್ ಹಬ್ಬನ ಆಚರಣೆ ಮಾಡಿರಿ ಅಂತ ಯುವಕರಿಗೂ ಕೂಡ ನಾನು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಮ್ಮ ಹೆಸರು ಅಬ್ದುಲ್ ರಜಾಕ್ ಮಹಬೂಬ್ ಸಾಬ್ ಜಮಾದಾರ್, ನಗರಸಭಾ ಮಾಜಿ ಸದಸ್ಯರು, ಹಾಲಿ ಅಂಜುಮನ್ ಸದಸ್ಯರು. ಈ ವಿಷಯ ಅಂತ ಹೇಳಿದರೆ, ಇವತ್ತು ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹಾವೇರಿ ಜಿಲ್ಲಾ ಅವರು ಒಂದು ಸಂದೇಶ ಕಳಿಸಿದ್ದಾರೆ. ಏನಂತೇಳಿ, ಇಲ್ಲ ಡಿಜೆಯನ್ನು ಬ್ಯಾನ್ ಮಾಡಿರಿ ಅಂತ ಹೇಳಿದ್ರೆ ಅದಕ್ಕೆ ನಾವೆಲ್ಲ ಸ್ವಾಗತ ಮಾಡ್ತೀವಿ. ನಾವು ಈದ್ ಹಬ್ಬ, ಈದ್ ಮಿಲಾದ್, ಜಶ್ನೆ ಈದ್ ಮಿಲಾದ್ ನಬಿ ಮುಬಾರಕು, ಈ ಹಬ್ಬವನ್ನು, ಗಣೇಶ ಚೌತಿ ಹಬ್ಬವನ್ನು ಇದು ಅತಿ ಖುಷಿಯಾಗಿ ಮಾಡೋಂಥ ಹಬ್ಬ ಇವು. ನಾವು ಕುಡಿದು ಕುಪ್ಪಾಡಿ ಕುಡಿದು ಕುಡಿಯೋಂಥದ್ದು ಹಬ್ಬ ಅಲ್ಲ. ನಾವೆಲ್ಲರೂ ಕೂಡಿ ಈ ಹಬ್ಬಕ್ಕೆ ಬದ್ಧವಾಗಿ ನಿಂತ್ಕೊಂಡು ಎಲ್ಲರೂ ಕೂಡಿ ಹಬ್ಬವನ್ನು ಆಚರಿಸ್ಬೇಕಂಥೇಳಿ. ಇದು ಇವು ಡಿಜೆ ಗಿಜೆಗಿಂತ ಹಾಕಂಥ ರೊಕ್ಕ ಆ ಬಡ ಜನರಿಗೆ ಅನುಕೂಲ ಆಗೋಂಥ ಒಂದು ವ್ಯವಸ್ಥೆಯನ್ನು ಮಾಡೋಕೆ ನಮ್ಗೆ ಅನುಕೂಲ ಆಗ್ತೈತಿ. ಆ ಬಡ ಜನ ಕೊಟ್ಟರೆ ಆ ಬಡ ಜನ ಅವು ಪಾಪ ಗಂಡ ಸತ್ತಿರೋದಾರ, ಅವರು ಯತೀಮ್ ಮಕ್ಕಳು ಇರ್ತಾರೆ, ಅಂಥ ಮಕ್ಕಳಿಗೆ ಒಂದು ಕಾರ್ಯಕ್ರಮ ಮಾಡೋಕೆ ಅನುಕೂಲ ಆಗ್ತೈತೆ ಅಂಥೇಳಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ.
ಹೆಸರು ಸಣ್ಣ ಮೌಲಾ ಸಾಬ್ ಮಹಬೂಬ್ ಸಾಬ್ ಗಣಜೂರ್. ಹಾವೇರಿ ಜಿಲ್ಲೆ ಅಧಿಕಾರಿಗೆ ಸ್ವಾಗತ ಕೋರುತ್ತಾ ಹಾಗೂ ನಮ್ಮ ಮೊಹಮ್ಮದ್ ಪೈಗಂಬರವರ ಹುಟ್ಟುಹಬ್ಬದ ದಿನಾಚರಣೆಗೆ ಹಾಗೂ ಗಣೇಶ ಹಬ್ಬದ ದಿನಾಚರಣೆ ಅಂಗವಾಗಿ ನಾವು ಎಲ್ಲರಿಗೂ ನಮಸ್ಕರಿಸಿ, ನಮ್ಮ ಈ ಹಾವೇರಿ ಹಿರೇಕೆರೂರಾಗಲಿ, ಹಾವೇರಿ ಆಗಲಿ ಹಾಗೂ ಬ್ಯಾಡಗಿ ತಾಲೂಕಾಗಲಿ, ರಾಣೆಬೆನ್ನೂರಾಗಲಿ, ರಟ್ಟೀಹಳ್ಳಿ ಆಗಲಿ, ಎಲ್ಲ ತಾಲೂಕಿಗೆ ನಮ್ಮ ಸಮಾಜ ವತಿಯಿಂದ ನಾವು ಹೇಳೋದು ಬಯಸೋದಂದರೆ, ಈ ಡಿಜೆ ಏನು ಐತಲ್ಲ ರೀ, ಅದು ಸ್ವಲ್ಪ ಎಲ್ಲರಿಗೂ ಬ್ಯಾನ. ಯಾಕಂದರೆ ಅದೇ ಕೆಲಸನ ರೋಗಿಗಳಿಗೆ ಹಾಗೂ ಆಸ್ಪತ್ರೆಗೆ ಹಾಗೂ ಶಿಕ್ಷಣಕ್ಕೆ ಮತ್ತು ಇನ್ನಿತರೆ ಕಾರ್ಯಕ್ರಮಗಳಿಗೆ ಇಂಥದ್ಕೆ ಸರಿಪಡಿಸ್ಕೋಬೇಕಂತ ಹೇಳಿ ನಾವು ಬಯಸ್ತೇವೆ.